Good morning friends, ಇವಾಗ ಬೆಳಗ್ಗೆ ಆಯಿತು, ಎದ್ದೀವಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಇರೋದು ಇವಾಗ ಬೀದರ್. ಬೀದರಿಂದ ನಾವು ನಿನ್ನೆನೆ ಕಾಟ ಮಾಡಿ ನಿಲ್ಸಿದ್ವಲ್ಲ, ಇಲ್ಲೇ ಇದ್ದೀವಿ. ಇವಾಗ ಇಲ್ಲಿಂದ ನಾಷ್ಟ ಮಾಡ್ಕೊಂಡು ಬರೋಕೆ ಹೋಗೋಣ. ಇಲ್ಲಿ ಹೋಟೆಲ್ ಇದೆ, ನಾಷ್ಟ ಮಾಡ್ಕೊಂಡು ಹೋಟೆಲ್ಗೆ ಹೋಗಿ ನಾಷ್ಟ ಮಾಡ್ಕೊಂಡು ಇಲ್ಲಿಂದ ಸೀದಾ ಹೊರಡೋಣ ಅಂತ. ಲೋಡಿಂಗ್ ಮಾಡೋಕೆ ಅರ್ಜೆಂಟ್ ಬಾ ಅಂದಾರ, ಹಾಗಾಗಿ ನಾವು ನಾಷ್ಟ ಮಾಡಲಿಲ್ಲ, ಲೇಟ್ ಆಯ್ತು. ಅದಕ್ಕೋಸ್ಕರ ನಾಷ್ಟ ಪಾರ್ಸೆಲ್ ತೊಗೊಂಡಿನಿ. ಇವಾಗ ನಾಷ್ಟ ತೊಗೊಂಡು ಸೀದಾ ಲೋಡಿಂಗ್ ಮಾಡಕ್ಕೆ ಹೋಗೋಣ. ಅಲ್ಲೇ ನಾಷ್ಟ ಮಾಡಿದ್ರೆ ಆಯ್ತು. ಇವಾಗ ಲೋಡಿಂಗ್ ಮಾಡಕ್ಕೆ ಹೊಂಟೀವಿ. ನಾಷ್ಟ ಮಾಡಲಿಲ್ಲ, ನಾಷ್ಟ ಇಲ್ಲೇ ಪಾರ್ಸೆಲ್ ತೊಗೊಂಡೆ. ಹೋಟೆಲ್ ಇತ್ತು, ಇಡ್ಲಿ ವಡಾ ತೊಗೊಂಡಿನಿ ಪಾರ್ಸೆಲ್. ಅಲ್ಲೇ ನಾಷ್ಟ ಮಾಡು, ಲೋಡಿಂಗ್ ಮಾಡ್ತೀವಲ್ಲ ಅಲ್ಲೇ ನಾಷ್ಟ ಮಾಡಿದ್ರೆ ಆಯ್ತಂತಂತ. ಬನ್ನಿ ಸೀದಾ ಹೋಗೋಣ ಲೋಡಿಂಗ್ ಮಾಡಕ್ಕೆ. ಇಲ್ಲೇ ಬೀದರ್ ಏರ್ಪೋರ್ಟ್ ಬಾಜು ಇದಪ್ಪ. ಏರೋಪ್ಲೇನ್ ಟ್ರೈನಿಂಗ್ ಮಾಡಕತ್ತಾರ ಇಲ್ಲಿ. ಮೂರ್ ಮೂರು ಏರೋಪ್ಲೇನ್ ತೊಗೊಂಡು, ಏರೋಪ್ಲೇನ್ ಅಂತ ಫ್ಲೈಟ್ ಸಣ್ಣ ಇರ್ತಾವಲ್ಲ. ಬೀದರ್ದಾಗ ಎಷ್ಟು ಥಂಡಿ ಐತಪ್ಪ ಅಂದ್ರ ಟೈಮ್ ನೋಡಿದ್ರೆ ಒಂಬತ್ತುವರೆ ಆಯ್ತು. ಇವಾಗನ ಒಂಬತ್ತುವರೆ ಆಯ್ತು. ಹಾ ಒಂಬತ್ತುವರೆ ಆದ್ರೂ ಇನ್ನೂ ಥಂಡಿ ಕಮ್ಮಿನೇ ಆಗಿಲ್ಲ. ನಾ ಜಾಕೆಟ್ ಹಾಕೊಂಡಿನಿ, ಗಾಡ್ಯಾಗ ಹೀಟ್ರ್ ಆನ್ ಮಾಡೀನಿ ನೋಡಿ. ಇಲ್ಲಿ ಹೀಟ್ರ್ ಆನ್ ಮಾಡ್ಕೊಂಡು ಹೋಗ್ತಾ ಇದೀನಿ. ಥಂಡಿ ಕಮ್ಮಿ ಆಗ್ತಾನೆ ಇಲ್ಲ, ಇನ್ನೂ ಬಿಸಿಲು ಬೇಕನ್ನತ್ತ ಅಷ್ಟು ಥಂಡಿ ಐತಪ್ಪ ಇಲ್ಲಿ. ಥಂಡಿ ಏನು ಬಿಟ್ಟದಪ್ಪ ಬಾ ಬಾ ಬಾ. ಲೋಡಿಂಗ್ ಪಾಯಿಂಟಿಗಂತೂ ಬಂದ್ವಿ. ಇವಾಗ ಏನಪ್ಪ ಲೋಡಿಂಗ್ ಮಾಡ್ತಾರಂತ, ಆರ ಇನ್ನೊಂದು ತಾಸು ಲೇಟ್ ಅಂತ ಹೇಳ್ಯಾರ. ಅಲ್ಲಿ ತನಕ ನಾಷ್ಟ ಮಾಡೋಣ, ಲೋಡಿಂಗ್ ಯಾವಾಗ ಮಾಡ್ತಾರೆ ನೋಡೋಣ ಅಂತ. ಇಲ್ಲಿ ಮತ್ತೆ ಗುಲ್ಬರ್ಗ ಹೋಗ್ಬೇಕು, ಗುಲ್ಬರ್ಗ ಹೋಗಿ ಮತ್ತು ಗುಲ್ಬರ್ಗಿಂದ ಲೋಡ್ ಮಾಡ್ಬೇಕು. ಎರಡು ಕಡೆ ಲೋಡಿಂಗ್ ಐತಿ ಇದು. ನಾಷ್ಟ ನೋಡಿ ಫ್ರೆಂಡ್ಸ್, ಇಡ್ಲಿ ವಡಾ ಸಾಂಬಾರೆಲ್ಲ ಕೊಟ್ಟರೆ, ಬೇಸೆ ಕೊಟ್ಟರೆ ಅವರೆಲ್ಲ ಸಾಂಬಾರು ಚಟ್ನಿಗೆಲ್ಲ. ಒಂದು ಪ್ಲೇಟ್ ವಡಾ, ಒಂದು ಪ್ಲೇಟ್ ಇಡ್ಲಿ ಹೊಡೆದ್ಬಿಟ್ರೆ ಮಧ್ಯಾಹ್ನ ಮಟ ಮಿಸ್ಕೊಂಗಿಲ್ಲ ನಾವು ಎಲ್ಲಿ. ಇವಾಗ ಏನು ಸಾಫ್ಟ್ ಅದಪ್ಪ ಇಡ್ಲಿ ಅಂದ್ರೆ, ಸಖತ್ ಸಾಫ್ಟ್ ಅದಾವ. ಚಟ್ನಿನೂ ಸಖತ್ ಐತೆ. ಹಾ ಹಾ ಹ್ಞೂ ಸೂಪರ್. ಹೊಟ್ಟಿಗೂ ತಂಪು, ಬಾಯಿಗೆ ಹಿತ. ಗಾಡಿ ಅಂತೂ ಲೋಡ್ ಮಾಡಾಕತ್ತೀವಿ. ಬ್ಯಾಳಿ ಬ್ಯಾಳಿ ಇವಾಗ ಇಲ್ಲಿ ಲೋಡ್ ಮಾಡ್ಕೊಂಡು ಮತ್ತೆ ಹೋಗಿ ಗುಲ್ಬರ್ಗ ಲೋಡ್ ಮಾಡ್ಬೇಕು. ಇಲ್ಲಿ ನೋಡಿ ಬ್ಯಾಳಿ, ಚೊಕ್ಕ ಬ್ಯಾಳಿ, ಇದು ಬೀದರ್ ಬ್ಯಾಳಿ ಲೋಡ್ ಇದು. ಇಲ್ಲಂತ್ರ ಲೋಡ್ ಅಂದ್ರು ಆಯ್ತು. ಇವಾಗ ಇವಾಗ ಇಲ್ಲಿಂದ್ರ ಗುಲ್ಬರ್ಗ ಹೋಗೊಂಬರ್ರಿ, ಡೋರ್ ಹಾಕೊಂಡು ಸೀದಾ. ಇವಾಗ ಒಂದ್ ಕಡೆ ಅಂತೂ ಲೋಡ್ ಆಗೈತೆ ಗಾಡಿ. ಈಗ ಏನಪ್ಪಾ ಅಂದ್ರೆ ಕಾಟ ಮಾಡ್ಸೋನು, ಕಾಟ ಮಾಡಿಸಿ ಅವ್ರಿಗೆ ಕಾಟ ಜೊತೆ ವಾಟ್ಸಪ್ ಮಾಡಿ ಇಲ್ಲಿಂದ ಸೀದಾ ಗುಲ್ಬರ್ಗ ಹೋಗೋಣಂತ.
ಇವಾಗ ಗಾಡಿ ಎಲ್ಲ ಕಾಟ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಎರಡು ಗಂಟೆ ಟೈಮಿಂಗ್ ಇವಾಗ. ನೋಡೋಣ, ಗುಲ್ಬರ್ಗ ಹೋಗ್ಬೇಕಾರೆ ನಾಲ್ಕು ಗಂಟೆ ಆಗುತ್ತೋ ಏನೋ ಐದು ಗಂಟೆ ಆಗುತ್ತೋ ಗೊತ್ತಿಲ್ಲ. ಅಲ್ಲೊಂದು ಐದು ಟನ್ ಐತಿ, ಇಲ್ಲಿ ಒಂದು ಹದಿನೈದು ಟನ್ ಲೋಡ್ ಮಾಡಿ ಟೋಟಲ್ ಒಂದು ಇಪ್ಪತ್ತು ಟನ್ ಹಾಕೊಂಡು ಹೊಂಟ್ಬಿಡ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ಹಳ್ಳಿಕೇಡಿ ಅಂತ, ಹಳ್ಳಿಕೇಡಿ ಅಂತ ಊರು ಸರ್. ಇಲ್ಲೊಂದು ಪರಮೇಶ್ವರದ ಒಂದು ಮೂರ್ತಿ ಕಟ್ಟಾರ. ಸೊ ನೋಡಾಕ ಫುಲ್ ವೈಟ್ ಇದೆ, ಚೆನ್ನಾಗಿದೆ. ಸೊ ರೋಡ್ ಹತ್ರನೇ ಕಟ್ಟಿದ್ದಾರೆ ಟೆಂಪಲ್. ಮೂರ್ತಿ ಮಾತ್ರ ದೊಡ್ಡದಿದೆ. ಫ್ರೆಂಡ್ಸ್, ಇದು ಎರಡನೇ ಪಾಯಿಂಟ್ಗೆ ಗುಲ್ಬರ್ಗ ಬಂದು ಲೋಡಿಂಗ್ ಮಾಡಕ್ಕೆ ಇವಾಗ ನೋಡಿ, ಮೂವತ್ತು ನಲ್ವತ್ತು ಐವತ್ತು ಪ್ಯಾಕೆಟ್ ಲೋಡ್ ಮಾಡ್ಬೇಕು ನಾವು ಬರೀ ಒಂದೊಂದು ಪಾಯಿಂಟ್ ಕಡೆ. ಇವು ಎಷ್ಟು ಪಾಲ್ಟಿ ಅದಾವ ಅಂದ್ರೆ ನಾಲ್ಕೈದು ಪಾಲ್ಟಿ ಮಾಲ್ ಅದಾವ ಇದ್ರಾಗ. ಇದು ಇಲ್ಲಿ ಪಾಯಿಂಟಿಗೆ ಬಂದಿವಲ್ಲ, ಇಲ್ಲಿ ಮೂವತ್ತೈದು ಪ್ಯಾಕೆಟ್ ಲೋಡ್ ಮಾಡಕ್ಕೆ ಇಲ್ಲಿ ಬಂದೀವಿ ಈಗ. ಇಲ್ಲಿ ಮೂವತ್ತೈದು ಮಾಡ್ಕೊಂಡು ಇನ್ನೂ ಎರಡು ಕಡೆ ಹೋಗಿ ಲೋಡಿಂಗ್ ಮಾಡಕ್ಕೆ. ಇಲ್ಲೊಂದು ಕಡೆ ಲೋಡಿಂಗ್ ಮಾಡಕ್ಕೆ ಒಂದು ಪಾಯಿಂಟ್, ಇನ್ನೂ ಒಂದು ಪಾಯಿಂಟ್ ಐತೆ. ಇದೊಂದು ಪಾಯಿಂಟ್ ಆಗಿಂದ ಇನ್ನೊಂದು ಕಡೆ ಹೋಗಿ ಲೋಡಿಂಗ್ ಮಾಡಕ್ಕೆ ಹೋಗ್ಬೇಕು. ಅವಾಗ ಫುಲ್ ಆಗತ್ತೆ ನಮ್ಮ ಗಾಡಿ.
क्या भी देखते नहीं, सच्ची बोलता पूछता बोरी कहता होगा।
ಅಲ್ಲಿ ಲೋಡ್ ಮಾಡ್ಕೊಂಡು ಇವಾಗ ಅಲ್ಲಿಂದ ಬಿಟ್ಟಿವಿ. ಇವಾಗ ಮತ್ತೆ ಬೇರೆ ಕಡೆ ಒಂದು ಟನ್ ಲೋಡ್ ಮಾಡ್ಕೊಂಡ್ ಬರಕ್ ಹೊಂಟೀವಿ. ಅರ್ಧ ಗುಲ್ಬರ್ಗನ ಸುತ್ತಾಡಿದ್ಯಾ, ಆದ್ರೆ ಇನ್ನೂ ಲೋಡ್ ಆಗಿಲ್ಲ ನಮ್ಮ ಗಾಡಿ. ಬ್ಯಾಳಿ ಲೋಡ್ ಮಾಡೋದು ಇಷ್ಟು ಕಷ್ಟ ಐತಂದ್ರೆ ನಂಗೆ ಗೊತ್ತಿರ್ತಿದ್ದಿಲ್ಲ. ಒಂದ ಊರಾಗ ಅಲ್ಲಿ ಇರ್ಬೋದು ಅಂತ ಮಾಡಿದ್ದಾರೆ. ಈ ಪತಿ ಊರೂರು ಸುತ್ತಾಡ್ತೀವಿ ಅಂತ ಗೊತ್ತಿದ್ದಿಲ್ಲ. ಇವಾಗ ನೋಡ್ರಿ, ಇವಾಗ ನಮ್ಮ ಗಾಡಿ ಫುಲ್ ಲೋಡ್ ಆಯಿತು, ಕಂಪ್ಲೀಟ್ ಆಗಿ ಲೋಡ್ ಆಯಿತು. ಇವಾಗ ಏನಪ್ಪ ಅಂದ್ರೆ ಡೋರ್ ಗೀಡ ಹಾಕ್ಕೊಂಡು ಇಲ್ಲಿಂದ ಬರ್ರಿ ಹೋಗೋಣಂತ. ಲೋಡೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ಗುಲ್ಬರ್ಗ ಈ ಕಡೆ ಲೆಫ್ಟ್ ಸೈಡಿಗೆ ಬಂದ್ವಿ ನಾವು ಇವಾಗ. ಗುಲ್ಬರ್ಗ ಸಿಟಿ ಟಚ್ ಆಗಿ ಸಿಟಿಯಿಂದ ಮತ್ತೆ ಜೇವರ್ಗಿ, ಬಿಜಾಪುರ, ಬಿಜಾಪುರ ಬಾಗಲಕೋಟ್ ಮ್ಯಾಗ ಹೋಗ್ಬೇಕು ನಾವು. ಗ್ಲಾಸ್ ಎಲ್ಲ ಹೊಲಸೈತಿ, ಗ್ಲಾಸು ಹೊಲಸ್ತು ಎಲ್ಲ ಗಾಡಿ ಕ್ಲೀನ್ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೊರಡೋಣ ಅಂತ. ಮಧ್ಯಾಹ್ನ ಸಹಿತ ಊಟ ಮಾಡಿಲ್ಲ ನಾ ಸರಿಯಾಗಿ ಈ ಲೋಡಿಂಗ್ ಸಂಬಂಧ.
ಜೇವರ್ಗಿ ದಾಟ್ಕೊಂಡು ಬಂದ್ವಿ. ಇಲ್ಲೊಂದು ಡಾಬಾ ಐತಿ, ಇಲ್ಲಿ ಊಟ ಮಾಡ್ಕೊಂಡು ಮಾಡ್ಕೊಂಡು ಬರೋಣ. ಯಾಕಂದ್ರೆ ಇಲ್ಲೇ ನಮ್ಮ ಲಾರಿಗಳೆಲ್ಲ ತರಬ್ಯಾವು. ನಮ್ಮ ಲಾರಿಗಳು ತರಬ್ಯಾವ ಅಂದ್ರೆ ಡಾಬಾ ಚೆನ್ನಾಗೈತೆ ನಂಗೆ ಅರ್ಥ. ಬರ್ರಿ, ಮಧ್ಯಾಹ್ನ ಊಟ ಮಾಡಿಲ್ಲ, ಬರೀ ಚಹಾ ಬಿಸ್ಕಿಟ್ ತಿಂದು ಸಾಕಾಗೋಗೈತಿ. ಈ ಲೋಡಿನ ಸವಾಸ ಮಾಡಬೇಕು ಮಾಡಬಾರ್ದು ಅನಿಸ್ಬಿಟ್ಟೈತಿ ಬ್ಯಾಳಿ ಲೋಡಿಂಗ್. ಇದು ಫಸ್ಟ್ ಟೈಮ್ ನಾವು ಗುಲ್ಬರ್ಗ ಬಂದು ಲೋಡ್ ಮಾಡಿದ್ದೆ ಅಂದ್ರೆ. ಬೀದರ್ ಗುಲ್ಬರ್ಗ ಎರಡು ಕಡೆ ಲೋಡ್ ಮಾಡೀವಿ. ಖಾಲಿ ಮಾಡೋದಿನ ಒಂದಿನ ಸಂಜೆನ ಅಡ್ಯಾಡ್ತಾರೋ ಗೊತ್ತಿಲ್ಲ, ಎರಡು ದಿನ ಅಡ್ಯಾಡ್ತಾರೋ ಗೊತ್ತಿಲ್ಲ. ಊಟ ಗೀಟ ಮಾಡ್ಕೊಂಬಂದು ನೋಡೋಣ, ನಿದ್ದೆ ಬಂದ್ರೆ ಸೈಡ್ ಹಚ್ಚೋದು, ಇಲ್ಲಾಂದ್ರೆ ಸಣ್ಣ ಹೋಗ್ತಾ ಇರೋಣ. ಇಲ್ಲಿ ನೋಡ್ರಿ, ಊಟ ಅಂದ್ರೆ ಹೆಂಗಿರ್ಬೇಕಂದ್ರೆ ಹಿಂಗಿರ್ಬೇಕು ನೋಡ್ರಲ್ಲ. ಜೋಳದ ರೊಟ್ಟಿ, ಅಂಡ ಬುರ್ಜಿ, ಮತ್ತು ಶೇಂಗಾ ಚಟ್ನಿ, ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಸೌತೆಕಾಯಿ, ಟೊಮ್ಯಾಟೊ, ಕ್ಯಾರೆಟ್, ಎಷ್ಟು ಐಟಮ್ಸ್ ಇದೆ ಅಂದ್ರೆ ಮಸ್ತ್ ಇದೆ. ಅಂತೂ ಫೈನಲಾಗಿ ಇವಾಗ ಊಟ ಇಟ್ಟಲ್ಲ ಮಾಡ್ಕೊಂಬಂದ್ವಿ. ಊಟ ಮಾತ್ರ ಫಸ್ಟ್ ಕ್ಲಾಸ್ ಇತ್ತು. ಎಲ್ಲ ಥರ ತಿಂದಿದ್ದು ಹೊಟ್ಟೆ ಸಮಾಧಾನ ಆಯ್ತು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಹಾಯ್, ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿನ್ನೆ ನಾವು ನೈಟ್ ದೇವ್ರ ಉಪಯೋಗ ಮಲ್ಕೊಂಡಿದ್ದೀವಿ. ಇವಾಗ ಇವಾಗ ಈಗ ಎದ್ದು ಹೋಗ್ತಾ ಇದ್ದೀವಿ ಇಲ್ಲಿದ್ರೆ. ಇಲ್ಲೇ ಬೆಲ್ಲದ ಚಾ ಅಂತ ಬೋರ್ಡ್ ಐತಿ, ಸೀದಾ ಬೆಲ್ಲದ ಚಾ ಕುಡ್ಕೊಂಡು ಸೀದಾ ಇಲ್ಲಿಂದ ಬಿಡೋಣ. ಇವಾಗ ಬಿಜಾಪುರಾಗ ಬಂದ್ವಿ. ಇವಾಗ ಇವಾಗ ಬಿಜಾಪುರದಿಂದ ಹುಬ್ಳಿ ರೋಡಿಗೆ ಹೋಗೋದು ನಾವು. ಇವಾಗ Kolar U K P bridge ಮ್ಯಾಗ ಬಂದ್ವಿ. ನೋಡೋ ಬ್ರಿಡ್ಜ್ ಮ್ಯಾಗ ವ್ಯೂ ಹೆಂಗೈತೆ, ಸೂಪರ್ ಕ್ಲೈಮೇಟ್. ಎಲ್ಲೇ ಹೋರಿ ಏನೋ ನೋಡ್ಬೇಕಂದ್ರೆ ಬೆಳಗಿನ ಜಾಬ ಹೋಗ್ಬೇಕು, ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇರ್ತೈತಿ. ಫ್ರೆಂಡ್ಸ್, ಇವಾಗ ಬೀಳಗಿ ದಾಟಿ ಬಂದೀವಿ. ಇವಾಗ ಇಲ್ಲಿ ಒಂದ್ ಎರಡು ತೆಲುಗುಮು ಎರಡು ಗಾಡಿಗೆ ಹಾಸ್ಕೊಂಡು ಮಲ್ಕೊಳಕಂತ ತೊಗೊಂಡ್ ಬಂದೀವಿ. ತೊಗೊಂಡು ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದಾರ ಒಬ್ರು, ಇಲ್ಲೇ ಮೀಟ್ ಹಾಕೊಂಡು ಬರೋಣ ಅವ್ರಿಗೆ. ಹಂಗೆ ಚಾ ಕುಡ್ಕೊಂಡು ಹೋಗೋಣ. ಇಲ್ಲಿದೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲೇ ಟೀ ಎಲ್ಲ ಕುಡ್ಕೊಂಡ್ವಿ. ಟೀ ಎಲ್ಲ ಕುಡ್ಕೊಂಡು ಇವಾಗ ಇಲ್ಲಿಂದ ಹೊಡ್ಬೇಕು. ಇವ್ರದ್ದು ಟಕ್ಳಿಕೆ ಅಲ್ಲ, ಇಲ್ಲೇ ಬೀಳಗಿಯಿಂದ ಇಲ್ಲಿ ಮುಂದೆ ಬರ್ತಿಲ್ಲ ಟಕ್ಳಿಕೆ ಇವ್ರ ಊರ ಹೆಸರು. ಇದು ಬಾಗಲಕೋಟೆ ರೋಡ್ ಇದೆ. ಮತ್ತೆ ನಾ ಸಮಾಚಾರ ಹೇಳ್ಬೇಕು ನೀವೇ.
ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರ್ ಅಂತರು ಮೀಟ್ ಆದ್ರು, ಹೊಂಟ್ರು, ಚಹಾ ಕುಡಿದ್ರು. ನಮ್ಮ ಊರಲ್ಲಿ ಚಿಪ್ಸ್ ಎಲ್ಲ ಕೊಟ್ಟು ಹೋದ್ರು. ಚಿಪ್ಸ್ ಅವ ತಗೊಂತಾನಂತ ನಾ ಮಾಡಿದ್ರೆ ನನಗೆ ಕೊಟ್ಟೋಗ ನಾವು ಇಷ್ಟು ತಗೋ ನಾ ತಿನ್ಕೊಂತ ಹೋಗಂತಂದು. ಐದು ಚಿಪ್ಸ್, ಒಂದಲ್ಲ ಎರಡಲ್ಲ ಐದೇ ಚಿಪ್ಸ್ ಬೇಡ ಅಂದ್ರೆ ಕೇಳವಲ್ಲ. ನಮ್ಗೆ ನಮ್ಮ ಸಬ್ಸ್ಕ್ರೈಬರ್ ಇಷ್ಟು ಪ್ರೀತಿ ತೋರಿಸ್ತಾರಂತ ನಂಗೆ ಗೊತ್ತಿರ್ತಿದ್ದಿಲ್ಲ. ಸೊ ಭಾಳ ಒಳ್ಳೇದಾಯ್ತ, ಚಲೋ ಅನ್ನಿಸ್ತು ನಂಗೆ, ಭಾಳ ಖುಷಿ ಅನ್ನಿಸ್ತು ಇವರು ಇಷ್ಟು ಮೀಟಾಗಿ ಪ್ರೀತಿ ತೋರಿಸೋದ್ರಿಂದ. ನಾವು ಏನೋ ಒಂದು ಕಂಟೆಂಟ್ಗಳನ್ನ ಕೊಡ್ಬೇಕು ಅನ್ನೋದು ಇನ್ನೂ ಹೆಚ್ಚಾಗಿ ಅನ್ಸುತ್ತಾ. ಬರ್ರಿ ಇವಾಗ ಎಲ್ಲಿಂದ ಓಡೋಣ. ಆಯ್ತನ ಹೋಗ್ಬಾ. ಹ್ಞೂ ಫ್ರೆಂಡ್ಸ್, ಗಾಡಿ ಎಲ್ಲ ಸೈಡ್ ಹಾಕೊಂಡು ಇವಾಗ ನಾಷ್ಟ ಮಾಡಕ್ಕೆ ಬಂದೀವಿ. ಇಲ್ಲೇ ಸ್ವಲ್ಪ ನಾಷ್ಟ ಗೀಷ್ಟ ಮಾಡ್ಕೊಂಡು ರೆಸ್ಟ್ ಮಾಡೋಣ. ಇವಾಗ ಇಲ್ಲೇ ರೆಸ್ಟ್ ಮಾಡಿ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡೋದೈತಿ. ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ ಮಧ್ಯಾಹ್ನ ಮ್ಯಾಗ. ನಾವು ಲೇಟಾಗಿ ನಾಷ್ಟ ಮಾಡಕ್ಕೆ ಬಂದ್ರೆ ಕೊನೆಗೆ ಸಿಗೋದು ಎಲ್ಲ ಖಾಲಿ ಆದಮೇಲೆ ಇಡ್ಲಿ ಒಂದೇ. ಇವಾಗ ಇರೋದು ಇಡ್ಲಿ, ಮತ್ತೇನಿಲ್ಲ. ಇವೇ ಇಡ್ಲಿ ಇಡ್ಲಿ ತಿನ್ಕೊಂಡು ಹೋಗೋಣಂತ. ಇವಾಗ ಎಲ್ಲಿದ್ದೀವಿ ಅಂದ್ರೆ ಕೊಣ್ಣೂರು ದಾಟಿ ಮುಂದೆ ಹೋಗ್ಬೇಕಾದ್ರೆ ಡಾಬಾದಾಗ ಸೈಡ್ ಆಗಿದ್ದಲ್ಲ ಪಂಚರ್ ಅಂಗಡಿ, ಅಲ್ಲೇ ತರ್ಬಿನಿ. ಇಲ್ಲೇ ಗ್ರೀಸ್ ಎಲ್ಲ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗೋಣಂತ. ಮಧ್ಯಾಹ್ನ ಊಟ ನೋಡ್ರಿ ಇಲ್ಲೇ ಸೇವ್ ಮೇ ದಾಲ್, ದಾಲ್ ಮೇ ಸೇವ್ ಅಂತಾರಲ್ಲ, ಸೇವ್ ಬಾಜಿ ಇದು ಹಾಲ್ನ್ಯಾಗ. ಇವಾಗ ಏನಪ್ಪ ಅಂದ್ರೆ ರೊಟ್ಟಿ ನೋಡಿದ್ರೆ ನಾ ಮೂರು ಆರ್ಡರ್ ಮಾಡೀನಿ. ಎಷ್ಟು ದೊಡ್ಡ ದೊಡ್ಡ ರೊಟ್ಟಿ ಕೊಟ್ರಪ್ಪ ಅಂದ್ರೆ ನಂಗೆ ಗೊತ್ತಿದ್ದಿಲ್ಲ ಎಷ್ಟು ದೊಡ್ಡ ಕೊಡ್ತಾರಂತ ಇವರು. ಇವಾಗೆಲ್ಲ ಊಟ ಗೀಟ ಮಾಡ್ಕೊಂಬಂದೆ. ಇವಾಗ ಏನಪ್ಪ ಅಂದ್ರೆ ಇಲ್ಲಿಂದ ಹೊರಡೋಣ. ಟೈಮ್ ನೋಡಿದ್ರೆ ನಾಲ್ಕೂವರೆ ಆಯಿತು. ಆದಷ್ಟು ಬೇಗ ಹುಬ್ಳಿ ರೀಚ್ ಆಗೋಣ. ಹುಬ್ಳಿ ಬೈಪಾಸಿಗೆ ಬಂದು ನಿಂತಿದ್ವಿ ಇವಾಗ ಸಾಯಂಕಾಲ ಆತು. ಅಂದರೆ ಇವಾಗ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಸ್ವಲ್ಪ ಲೇಟಾಗಿ ಹೋಗ್ಬೇಕಂತ ನಿಂತಿದ್ವಿ. ಟೈಮ್ ನೋಡಿದ್ರೆ ಒಂಬತ್ತುವರೆ ಆಯಿತು. ಇವಾಗ ಬಿಡೋಣ, ಮುಂದೆ ಎಲ್ಲರೂ ಊಟ ಮಾಡ್ಕೊಂಡು ನೈಟ್ ಫುಲ್ ಎಲ್ಲ ಡ್ರೈವಿಂಗ್ ಮಾಡಬೇಕು. ಬೆಳಗ್ಗೆ ತಕ್ಕಟ್ಟಾಗಿ ಇರ್ಬೇಕಂತ ಹೇಳ್ಯಾರ. ಕುಂದಾಪುರ ತಕ್ಕಟ್ಟೆ ಅವರು ಫೋನ್ ಮಾಡಿದರು ಟ್ರಾನ್ಸ್ಪೋರ್ಟ್ದವರು, ನಾಳೆ ಅಂದರೆ ಇವತ್ತು ನಾಳೆ ಡೆಲಿವರಿ ಕೊಡ್ಬೇಕು ನೀವು, ಮತ್ತೆಲ್ಲರ ಹೋಗಿ ಮಲ್ಕೊಂಡ್ರಿ ಊರಾಗಿರಾಗ ಅಂತಂದ್ರೆ ಹಂಗೇನಿಲ್ರಿ ಹೋಗ್ತೇನೆ ಅಂತ ಹೇಳಿನಿ. ಹೋಗ್ಬೇಕು. ಒಂಬತ್ತು ಡೆಲಿವರಿ ಅದಾವ, ಒಂಬತ್ತು ಪಾಲ್ಟಿ ಮಾಲ್ ಐತೆ ನಮ್ಮ ಗಾಡ್ಯಾಗ. ನಾನು ಅಷ್ಟು ಬಿಲ್ ತೆಗೆದು ನೋಡಿದಾಗ ಗೊತ್ತಾಯ್ತು, ಅಬ್ಬಾ ಅಬ್ಬಾ ಒಂಬತ್ತು ಪಾಲ್ಟಿ ಗಾಡ್ಯಾಗ ಇರೋದು ಇಪ್ಪತ್ತು ಟನ್ ಮಾಲ, ಒಂಬತ್ತು ಪಾಲ್ಟಿ ಮಾಲ್. ಫೈನಲಾಗಿ ಇವಾಗ ನಾವು ಎಲ್ಲಿ ಬಂದೀವಪ್ಪ ಅಂದ್ರೆ ಕಲ್ಗಟ್ಟಿ ದಾಟಿ ಮುಂದೆ ಬಂದು ಡೀಸೆಲ್ ಹಾಕ್ಸಾಕತ್ತೀವಿ. ಇವಾಗ ಐದು ಸಾವಿರ ರೂಪಾಯಿ ಡೀಸೆಲ್ ಹಾಕಾಕತ್ತೀವಿ. ಫುಲ್ ಟ್ಯಾಂಕ್ ಮಾಡಿದ್ದು ರಾಯಚೂರಾಗ, ಅಲ್ಲಿಂದ್ರ ಮತ್ತೆ ಅಲ್ಲಿ ಡೀಸೆಲ್ ಹಾಕಿಲ್ಲ. ಹಾಂ, ಬಿಲ್ ತೆಗಿಯೋಣ ಒಂದು ಐದು ಸಾವಿರ ರೂಪಾಯ್ದು. ಐದು ಸಾವಿರ ರೂಪಾಯಿ ಡೀಸೆಲ್ ಹಾಕಿ ಎಲ್ಲಿ ಮಟ್ಟ ಹೋಗುತ್ತೆ ಹೋಗ್ಲಿ. ಬನ್ನಿ ಹೊರಡೋಣ ಇಲ್ಲಿಂದ್ರ. ಊಟ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಸಾಯಂಕಾಲ ಲೇಟಾಗಿ ಜಾಸ್ತಿ ಊಟ ಮಾಡೀನಿ. ಅದು ತಂದೂರಿ ರೊಟ್ಟಿ ಮೂರು ತಿನ್ಬೇಕಾರ ಹೊಟ್ಟೆ ಎಲ್ಲ ಫುಲ್ ಆಗಿಬಿಟ್ಟಿತ್ತು. ಇವಾಗ ನೋಡಿದ್ರೆ ಹೊಟ್ಟೆ ಹಸ್ತಿಲ್ಲ, ಹಾಗಾಗಿ ಊಟ ಮಾಡೋದ್ರಿಂದ ಮತ್ತೆ ನಮಗೆ ನಿದ್ದೆ ಜಾಸ್ತಿ ಬರುತ್ತೆ. ಹಂಗೆ ಸುಮ್ಮನೆ ಲೈಟಾಗಿ ಏನಾರು ತಿನ್ಕೊಂಡು ಹೋಗ್ಬೇಕಂತ ಮಾಡೀನಿ ದಾರ್ಯಾಗ.
ಇದು ಕಲ್ಗಟ್ಟಿ ದಾಟಿ ಮುಂದೆ ಒಂದು ದೇವಿಕೊಪ್ಪ ಅಂತ ಬರುತ್ತಲ್ಲ, ದೇವಿಕೊಪ್ಪ ಇದೆ. ದೇವಿಕೊಪ್ಪ, ದಸ್ತಿಕೊಪ್ಪ ಕಲ್ಗಟ್ಟಿ ಹಿಂದ್ಗಡೆ ಬರುತ್ತೆ, ದೇವಿಕೊಪ್ಪ ಮುಂದ್ಗಡೆ. ನೆಕ್ಸ್ಟ್ ಕಿರುಬತ್ತಿ, ಕಿರುಬತ್ತಿಯಿಂದ ಯಲ್ಲಾಪುರ. ಅದೇ ಮೊನ್ನೆ ಬರ್ಬೇಕಾರ ರೋಡ್ ಹೇಳಿದ್ನಲ್ಲ, ಡಾಂಬರ್ ರೋಡ್ ಎಲ್ಲ ಈಗ ನೋಡಿ ಮಾಡಿದಾರೆ. ಡಾಂಬರ್ ರೋಡ್ ಮಾಡ್ಕೊಂಡಾಗೈತಿ. ಇನ್ನು ಒಳ್ಳೆ ಬ್ರೋಕರ್ ಲೈನ್ ಒಂದು ಲೈನಿಂಗ್ ಹೊಡಿಬೇಕು ಇವರು. ಹೊಡೆದ್ಬಿಟ್ರೆ ಅವಾಗ ರೋಡ್ ಎಲ್ಲ ಡಿಕ್ಲೇರ್ ಆಗಿ ಕಾಣುತ್ತೆ. ಇಲ್ಲಾಂದ್ರೆ ರೋಡ್ ಕತ್ಲ ಟೈಮ್ನಾಗ ಸರಿಯಾಗಿ ಕಾಣಂಗಿಲ್ಲ. ಇವಾಗ ಫೈನಲ್ ಆಗಿ ನಾವು ಯಲ್ಲಾಪುರ ಘಾಟ್ ಇಳಿತಾ ಬಂದೀವಿ, ಎಂಟ್ರೆನ್ಸ್. ಇಲ್ಲೇನಪ್ಪ ಅಂದ್ರ ಇಲ್ಲಿ ಒಂದು ಗಣೇಶ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ನಾವು ಇವಾಗ ದರ್ಶನ ಮಾಡ್ಕೊಂಡು ಘಾಟ್ನ ಗಾಡಿ ಇಳಿಸೋಣ. ದೇವ್ರಿಗೆ ಹೋಗಿ ಸಾಮಾಡ್ಕೊಂಡು ಬಂದ್ವಿ. ನಿಮಗೊಂದು ವಿಷಯ ಏನಪ್ಪಾ ಅಂದ್ರ, ಯಾವಾಗ್ಲೂ ಎಲ್ಲೇ ಹೋರಿ ಘಾಟ್ ಏರ್ಬೇಕಾರ ಘಾಟ್ ಇಳಿಬೇಕಾರ ಒಂದು ದೇವಸ್ಥಾನ ಅಂತ ಇರ್ತಾವಲ್ಲ, ಅಲ್ಲಿ ನೀವು ಗಾಡಿ ತರಿಬಿ ಸ್ವಲ್ಪ ಸಾಮಾಡ್ಕೊಂಡು ಹೋಗೋದು ಭಾರಿ ಒಳ್ಳೇದು, ನಮಗೂ ಒಳ್ಳೇದು. ಯಾಕಪ್ಪ ಅಂದ್ರ ಅಲ್ಲೇ ಯಾಕೆ ಟೆಂಪಲ್ ಇರ್ತಾವ ಅನ್ನೋದು ವಿಚಾರ ಮಾಡ್ಕೊಂಡ್ಬಿಟ್ರಿ ನೀವು. ನಿಮ್ಗೆ ತಳ ಹೋಗಾಕ ಮ್ಯಾಗ ಹೋಗಾಕ ನಿಮ್ಗೇನೋ ಸಮಸ್ಯೆ ಆಗ್ಬಾರ್ದು, ಏನೋ ಚೆನ್ನಾಗಿ ಇಳಿಬೇಕು ಚೆನ್ನಾಗಿ ಹೋಗ್ಬೇಕು ಅನ್ನೋರು ಇರ್ತಾರಲ್ಲ, ದೇವ್ರನ್ನೆಲ್ಲ ಸಾಮಾಡ್ಕೊಂಡು ಹೋದೆ ಒಟ್ಟ ಏನೋ ಒಂದು ನಮಗೂ ಒಂದು ಡೈರಿಂಗ್ ಇರುತ್ತೆ ಮನುಷ್ಯಾಗ. ಹೆಂಗಪ್ಪ ಅಂದ್ರ ನಾನು ದೇವ್ರ ಹತ್ರ ಸಾಮಾಡ್ಕೊಂಡು ಬಂದೀನಿ, ನನಗೊಂದು ಏನೋ ಒಂದು ಆರಾಮಾಗಿ ಇಳಿತೀನಿ ಅನ್ನೋ ಕಾಂಪಿಟೇಷನ್ ನಮ್ಮ ಮ್ಯಾಗ ಇರ್ತೈತಿ. ಅದ್ರ ನಂಬಿಕೆ ಮ್ಯಾಗ ನಾವು ಹೋಗ್ತಾ ಇರ್ತೀವಿ. ನಾವ್ ಇವಾಗ ಹೋಗೋ ರೋಡ್ ಯಾವ್ದಪ್ಪ ಅಂದ್ರ ಇಲ್ಲಿ ಲೆಫ್ಟಿಗೆ ಹೊಡಿಬೇಕು. ಇವಾಗ ಅಂಕೋಲ ಕ್ರಾಸಿಗೆ ಹೋಗಲ್ಲ, ಅಂಕೋಲಕ್ಕೂ ಹೋಗಂಗಿಲ್ಲ. ಇಲ್ಲೇ ಯಾನ್ ಮ್ಯಾಗ ಆಶೆ. ಇವಾಗ ಏನಪ್ಪಾ ಅಂದ್ರೆ ನಾ ಬಂದ್ನಲ್ಲ ಈ ರೋಡು, ಈ ರೋಡು ಯಾನ್ ಮ್ಯಾಗ ಆಚೆ ಬರುತ್ತಲ್ಲ, ಶಾರ್ಟ್ಕಟ್ ಅಂತ ಬರುತ್ತೆ, ಇಪ್ಪತ್ತು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಬಟ್ ಏನಪ್ಪಾ ಅಂದ್ರೆ ಅಪ್ಪುಗಳು ದೊಡ್ಡ ದೊಡ್ಡ ಅದಾವ ಇಲ್ಲಿ, ಸಿಂಗಲ್ ರೋಡು, ಅದ್ರಾಗ ಸ್ವಲ್ಪ ರೋಡೆಲ್ಲ ಕೆಟ್ಬಿಟ್ಟೈತಿ. ನಾನು ಬರಬಾರ್ದಿತ್ತು, ಬಂದೀನಿ ಈ ಟ್ರಿಪ್. ಅಂದ್ರೆ ಲೋಡ್ ಗಾಡಿ ಜಾಸ್ತಿ ಟನ್ನೇಜ್ ತೊಗೊಂಡು ಈ ರೋಡಲ್ಲಿ ಮಾತ್ರ ಬರೋಕೆ ಹೋಗ್ಬಾರ್ದು. ಏನೋ ಅಂಡರ್ ಲೋಡ್ ಐತಿ, ಲೈಟ್ ವೇಟ್ ಐತಿ, ಸಣ್ಣ ಗಾಡಿ ಆದ್ರೆ ಮಾತ್ರ ಈ ರೋಡಿಗೆ ಬರಬೇಕು. ದೊಡ್ಡ ಗಾಡಿ ಇದ್ರೆ ಈಗ ಫೋರ್ಟೀನ್ ಇಲ್ಲ ಸಿಕ್ಸ್ಟೀನ್ ಇಲ್ಲ ಈ ರೋಡ್ನಾಗ ಏನಾರ ನೀವು ತೊಗೊಂಡು ಹೋದ್ರಿ ಅಂತ ತಿಳ್ಕೊ, ಅಂಕೋಲ ಕ್ರಾಸ್ ಮ್ಯಾಗಿಂದ್ರೆ ಇಲ್ಲೇ ಡೀಸೆಲ್ ಜಾಸ್ತಿ ಹೋಗಿರ್ತೈತಿ ನಿಮ್ಮದು.
ಇವಾಗ ಒನ್ ಅವರ್ ಬಂದ್ವಿ, ನಿದ್ದೆ ಮಾತ್ರ ಬರ್ತಾ ಇದೆ, ಏನು ಮಾಡೋಕೆ ಬರಲ್ಲ. ಒಂದೆರಡು ತಾಸು ಮಲ್ಕೊಂಡು ಹೋಗೋಣಂತ. ಹೆಂಗಿದ್ರು ತಕ್ಕಟ್ಟೆ ಖಾಲಿ ಮಾಡೋದಿಲ್ಲ, ಅವ್ರು ನೋಡಿದರೆ ಬೆಳಗ್ಗೆ ಒಂಬತ್ತು ಗಂಟೆ ಮ್ಯಾಗ ಖಾಲಿ ಮಾಡ್ತಾರೆ. ಒಂದೆರಡು ತಾಸು ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣಂತ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೀವಿ. ಎಲ್ಲಿದ್ದೀನಪ್ಪ ಅಂದ್ರೆ ಬೈಂದೂರು ಚಡಾವಣೆ ಏರ್ತಾ ಇದ್ದೀನಿ ನೋಡಿ. ಇವಾಗ ಬೆಳಗ್ಗೆ ಎದ್ದು ಸೀದಾ ಗಾಡಿ ಬಿಟ್ಟ ನಾನ್ ಸ್ಟಾಪ್ ಹೋಗ್ತಾ ಇದ್ದೀನಿ. ಇವಾಗ ಬರ್ರಿ ಏರ್ಕೊಂಡು ಆದಷ್ಟು ಬೇಗ ಹೋಗೋಣಂತ. ಮರವಂತೆ ಬೀಚು ಯಾಕೋ ಸೈಲೆಂಟಾಗಿದೆ ನೋಡಿ, ಸಮುದ್ರ ಎಲ್ಲ ಕೋಲ್ಡ್ ಪ್ರಶಾಂತವಾಗಿದೆ. ಇವಾಗೇನೋ ಒಂಥರ ಡಿಫ್ರೆಂಟ್ ಇದೆ. ಸಾಯಂಕಾಲ ಒಂದು ಬರಬೇಕು, ಇಲ್ಲ ಬೆಳಗ್ಗೆ ಬರಬೇಕು, ಮಸ್ತ್ ಕ್ಲೈಮೇಟ್ ಬೀಸ್ತಾ ಇರ್ತೈತಿ. ಅಂದರೆ ಸಂಜೆ ಗಿಡ್ಸಂದ್ರು ಇನ್ನೂ ಚೆನ್ನಾಗಿರ್ತೈತಿ ಇಲ್ಲಿ ಕ್ಲೈಮೇಟ್. ಎಲ್ಲ ಗಾಡಿಯವ್ರು ತಲುಪ್ತಾ ಇರ್ತಾರೆ, ನಾವು ಅವಾಗ ತಲುಪ್ತಿದ್ವಿ. ಇವಾಗಂತೂ ಆಲ್ಮೋಸ್ಟ್ ಆಗಿ ತಲುಪ್ತಾ ಇಲ್ಲ, ಯಾಕಂದರೆ ನಾವು ಹೋಗೋದು ಬರೋದು ರಾತ್ರಿ ಹನ್ನೆರಡಕ್ಕೆ ಒಂದಕ್ಕೆ ಹೋಗ್ತೀವಿ, ಅವಾಗ ಎಲ್ಲಿ ತಲುಪೋದಪ್ಪ ಅಂತಂದು ಸೀದಾ ಹೋಗ್ತಾ ಇರ್ತೀವಿ. ಮೊದಲಿಗೆಲ್ಲ ತಲುಪ್ತೀವಿ, ಇವಾಗಂತೂ ಜಾಸ್ತಿ ತರಬಲ್ಲ ಈ ರೋಡಲ್ಲಿ. ತಕ್ಕಟ್ಟೆ ಬಂದ್ವಿ ಇವಾಗ ಫಸ್ಟ್ ಪಾರ್ಟಿದು ಇಲ್ಲಿ ಖಾಲಿ ಮಾಡ್ಕೊಂಡು ನೆಕ್ಸ್ಟ್ ಹೋಗ್ಬೇಕು. ಇವಾಗ ಗಾಡಿ ರಿವರ್ಸ್ ಹಚ್ಚುನು, ಗಾಡಿ ಹಚ್ಚಂದಾರ ರಿವರ್ಸ್ ಖಾಲಿ ಮಾಡಾಕ. ಗಾಡಿ ಅಂತೂ ಪಾಯಿಂಟಿಗೆ ಹಚ್ಚಿನಿ. ಇವಾಗ ಏನಪ್ಪ ಅಂದ್ರೆ ಗಾಡಿ ಡೋರ್ ಎಲ್ಲ ಓಪನ್ ಮಾಡೀನಿ, ಖಾಲಿ ಮಾಡ್ತೀನಿ ಅಂತ ಹೇಳ್ಯಾರ. ಅಲ್ಲಿ ತನಕ ನಾವು ಹೋಗಿ ಇವಾಗ ನಾಷ್ಟ ಮಾಡ್ಕೊಂಬರೋಣ. ಇಲ್ಲೇ ಹೋಟೆಲ್ ಐತೆ ಬಾಜು. ನಾವು ಎಲ್ಲೇ ಹೋದರೂ ಸ್ವಲ್ಪ ಲೇಟಾಗಿ ಹೋಗಿ ನಾಷ್ಟ ಮಾಡ್ಬೇಕಂತೀವಿ. ಇವಾಗ ನಿನ್ನೆ ಆದಂಗೆ ಇವತ್ತು ಈ ಹಂಗೆ ಆಗೈತಿ. ಇವಾಗ ಇಲ್ಲಿ ಏನಿಲ್ಲ ನೋಡಿ, ವಡಾ ಪೂರಿ ಬಿಟ್ರೆ ಮತ್ತೆ ಬೇರೆ ಯಾವುದಿಲ್ಲ. ಇವಾಗ ವಡಾನ ತಿಂದು ನಾಷ್ಟ ಇದ್ರಾಗ ಮುಗಿಸ್ಕೊಂಡು ಹೋಗೋಣ ಅಂತ. ನಾಷ್ಟ ಎಲ್ಲ ಮಾಡ್ಕೊಂಬಂದ್ವಿ. ಇವಾಗ ಏನಪ್ಪ ಅಂದ್ರೆ ಸೊ ರೆಸ್ಟ್ ಮಾಡೋಣ. ಇವಾಗ ರೆಸ್ಟ್ ಅಂದ್ರೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಕೆಲಸ ಐತಿ, ಸಿಕ್ಕಾಪಟ್ಟೆ ಮಾಡೇ ಇಲ್ಲ, ಹಂಗಾಗಿ ಅದನ್ನಾರು ಮಾಡೋಣ. ಇವಾಗ ಗಾಡಿ ಖಾಲಿ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಯಾರ, ಯಾಕಂದ್ರೆ ಮುಂದೆ ಬಂದು ಗಾಡಿ ಎಲ್ಲ ಖಾಲಿ ಮಾಡ್ತಾ ಇದ್ದಾರೆ. ನಮ್ದು ನೋಡಿದ್ರೆ ಜಾಸ್ತಿ ಇಲ್ಲ, ಬರೀ ನೂರ ಹತ್ತು ಬ್ಯಾಗ್ ಇದೆ. ನೂರ ಹತ್ತು ಬ್ಯಾಗ್ ಖಾಲಿ ಮಾಡ್ಕೊಂಡು ಇಲ್ಲಿದ್ರೆ ಹೆಬ್ರಿ ಹೋಗ್ಬೇಕು. ಇವಾಗ ಫೈನಲ್ ಆಗಿ ಗಾಡಿ ಎಲ್ಲ ಖಾಲಿ ಆಯಿತು. ಅಮೌಂಟ್ ಇಸ್ಕೊಂಡು ಸೀದಾ ಇವಾಗ ಹೆಬ್ರಿ ಹೊಂಟಿವಿ. ಇಲ್ಲೇ ಕೋಟೇಶ್ವರ ಐತಲ್ಲ, ಕೋಟೇಶ್ವರಿಯಿಂದ ರೈಟ್ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿದ್ರೆ ಐವತ್ತು ಕಿಲೋಮೀಟರ್ ಐತಿ. ಡೀಸೆಲ್ ಕಮ್ಮಿ ಐತೆ ಅಂತೇಳಿ ಡೀಸೆಲ್ ಹಾಕ್ಸಕ್ಕೆ ಬಂದೀವಿ. ಇವಾಗ ಒಂದು ಮೂರು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೋಗ್ಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಹೋಗೋ ದಾರಿ ಹೆಬ್ರಿ ರೋಡ್ ಇದೆ. ಅಲ್ಲೊಂದು ರೋಡ್ ಇತ್ತು, ಅದೆಲ್ಲ ರೋಡ್ ಏನೋ ಬಂದಾಗಿತ್ತಂತ ಈ ರೋಡಿಗೆ ಕಳಿಸ್ಯಾರ. ಇದು ನೋಡಿ ಅನಾವ ಡೌನ್ ಐತಲ್ಲಪ್ಪ, ಬಂಪರ್ ಹತ್ತ ನಮ್ಮ ಗಾಡಿ ಅಂತಿಲ್ಲ. ಇದು ಯಾವ ಸೀಮೆ ಬ್ರಿಡ್ಜು ಮರ, ಇದು ನದಿ ಯಾವ್ದು ಇದು ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಫೈನಲಿ ಇವಾಗ ಹೆಬ್ರಿ ಹೆಬ್ರಿ ಶ್ರೀ ಗಜಾನನ ಸ್ಟೋರ್ಸಿಗೆ ಬಂದ್ವಿ. ಇಲ್ಲೊಂದು ಗಾಡಿ ಖಾಲಿ ಆಗ್ತಾ ಇದೆ. ಮಿರರ್ ಇದೆ ನೋಡಿ, ಅಂಕೋಲ ಗಾಡಿ. ಆ ಗಾಡಿ ಇನ್ನೊಂದು ಅಟ್ಟಿ ಐತೆ. ಆ ಅಟ್ಟಿ ಖಾಲಿ ಮಾಡಿಂದ ನಮ್ಮ ಖಾಲಿ ನಮ್ದು ಖಾಲಿ ಮಾಡ್ತೀನಿ ಅಂತ ಹೇಳ್ಯಾರ. ಸ್ವಲ್ಪ ರೆಸ್ಟ್ ಮಾಡೋಣ ಇವಾಗ. ಇಲ್ಲಿ ನೋಡ್ರಿ, ಇವಾಗ ನಮ್ಮ ಗಾಡಿ ಖಾಲಿ ಮಾಡಾಕತ್ತೀವಿ. ಇಲ್ಲಿ ಖಾಲಿ ಮಾಡೋದು ಎಷ್ಟಪ್ಪ ಅಂದ್ರೆ ಅರವತ್ತು ಗ್ರೀನ್ ಆ್ಯಪಲ್ಲು, ಅರವತ್ತು ಬೂಸ ಅಂತಿತ್ತು. ಬೂಸ ಎಲ್ಲ ಖಾಲಿ ಮಾಡಿಸಿದ್ವಿ. ಇವು ಏನದಾವಲ್ಲ ಇಪ್ಪತ್ತೇಳು ಪ್ಯಾಕೆಟ್ ಹಿಂದೆ ಹಾಕ್ಯಾನ. ಬೂಸ ಇರೋದು ಇಲ್ಲಿ, ಇಲ್ಲಿ ಖಾಲಿ ಮಾಡೀವಿ. ಎಲ್ಲಿಂದ ಹೊಡ್ಕೊಂಡು ಗ್ರೀನ್ ಆ್ಯಪಲ್ ಅಲ್ಲಿದಾವೆ, ಒಂದಿಷ್ಟು ಅಲ್ಲಿದಾವೆ, ಒಂದಿಷ್ಟು ಇಲ್ಲಿ ಅದಾವೆ, ಒಂದಿಷ್ಟು ಅಲ್ಲಿ ಅದಾವೆ. ಲೋಡಿಂಗ್ ಮಾಡ್ಯಾರ. ಎಷ್ಟು ಚಂದ ಲೋಡಿಂಗ್ ಮಾಡ್ಯಾರಪ್ಪ ನಮ್ಮ ಗಾಡಿ ಅಂದ್ರೆ ಹೇಳಾರ ಲೋಡ್ ಮಾಡಿಬಿಟ್ರೆ. ಪಾಲ್ಟಿ ಮಾಲ್ ನೋಡಿ ಎಲ್ಲ ಕಿತ್ ಕಿತ್ತು ಹೆಂಗೆ ಹಾಕಿ. ಇದು ಎರಡನೇ ಪಾಲ್ಟಿ ಖಾಲಿ ಮಾಡಕ್ಕೆ ಬಂದಿದ್ದು. ಇಲ್ಲೇ ಇರಬೇಕಿಲ್ಲ ಮ್ಯಾಟ್ರಲ್ಲ ಅದು. ಇವೆಲ್ಲ ನೋಡಿ ಹೆಂಗೆ ಕುಟ್ರೆ ಹಾಕಿವಿ. ತಗೋ ತಗೋ ಹುಡ್ಕ್ಯಾಡ್ದಾಗೈತೆ ನಮ್ಮ ಪರಿಸ್ಥಿತಿ. ಒಂದು ಬಾಲ್ ಒಂದು ಕಡೆ ಹಾಕಿಲ್ಲ ಅವ್ರು, ಬೇರೆ ಬೇರೆ ಬೇರೆ. ಆಗ ಇವು ಬೇರೆ, ಇವು ಬೇರೆ, ಇದರಿಂದ ಈ ಮಾಲ್ ಐತಿ. ಈಗ ಈ ಥರ ಮಾಡ್ತಾರೆ. ನಾವು ಮೊದಲೇ ಕೇಳಬೇಕಿತ್ತು. ನಾನು ಫಸ್ಟ್ ಟೈಮು ಬ್ಯಾಳಿ ಲೋಡ್ ಮಾಡಿದ್ದು. ಹೆಂಗೆ ಹೆಂಗೆ ಲೋಡ್ ಮಾಡ್ತಾರೆ, ಹೆಂಗೆ ಹೆಂಗೆ ಸ ಅವ್ರು ಸೀರಿಯಲ್ ಪ್ರಕಾರ ಲೋಡ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೆ. ಆ ಸೀರಿಯಲ್ ಪ್ರಕಾರ ಅಲ್ಲ, ಇಲ್ಲಿ ನಮ್ಮ ಅವ್ರು ಲೇಬರ್ ನೋಡಿದ್ರೆ ನೀನೇ ತೆಗೆದು ಹಾಕಪ್ಪ ಅಂತ ಇಷ್ಟು ಬ್ಯಾಗೆಲ್ಲ ತೆಗೆದು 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 ನಾನು ಹಾಕಾಕತ್ತೀನಿ. ಅವ್ರಿಗೆ ಇವತ್ತು ಅವ್ನು ಬಿಡಿಸ್ಕೊಡ್ಬೇಕಂತ ಹೇಳ್ಯಾರ. ಹಂಗಾಗಿ ಇಷ್ಟು ಬಿಡಿಸಿ ಕೊಟ್ಟು ಖಾಲಿ ಮಾಡಿಸಿ ಹೋದ್ರೆ ಅದು ಮಂಗ್ಳೂರಿಗೆ ಹೋದ್ಮೇಲೆ ಟೆನ್ಷನ್ ಇಲ್ಲ. ಮಂಗ್ಳೂರಾಗ ಅಲ್ಲೇ ಇರ್ತಾರೆ ಅವ್ರು. ಇಪ್ಪತ್ತು ಐವತ್ತು ಐವತ್ತು ಅದಾವ, ಖಾಲಿ ಮಾಡ್ತಾರೆ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ವಿ. ಬ್ರಹ್ಮಾವರ ಮೇಲೆ ಹೋಗ್ತಾ ಇದ್ವಿ ಮಂಗಳೂರಿಗೆ. ಅಂದರೆ ಕಾರ್ಕಳ ಮೂಡುಬಿದ್ರೆ ಹೇಳಿದ್ರು. ಅಲ್ಲಿ ಆ ರೋಡಿಗೆ ಹಂಪ್ಸು ಜಾಸ್ತಿಗಳು ಬರ್ತಾವೆ. ಕಿಲೋಮೀಟ್ರ್ ನೋಡಿದ್ರೆ ಸೇಮ್ ಐತಿ, ಅದಕ್ಕೋಸ್ಕರ ಇಲ್ಲೇ ಹೊಂಟೀವಿ. ಇವತ್ತೇನು ಗಾಡಿ ಪೂರ ಖಾಲಿ ಆಗಲ್ಲ ಇದು. ಇವತ್ತು ಎರಡು ಪಾಲ್ಟಿ ಖಾಲಿ ಮಾಡೋಕಾರೆ ಒಂದಿನ ಆಯಿತು. ಇನ್ನು ನಾಳೆ ಮಂಗಳೂರಾಗ ಹೋಗಿ ಖಾಲಿ ಮಾಡಿಸುತ್ತಲೇ ಸಂಚನ ಆಗುತ್ತೆ ನಾಳೆ ಒಂದಿನ. ಫೈನಲಿಗೆ ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ಪಣಂಬೂರು ಬಸ್ ನಿಲ್ದಾಣ ಬಂದು ನಿಲ್ತೀವಿ ಇಲ್ಲೇ. ಇಲ್ಲೇ ಆಗಿಂತೇನಪ್ಪ ಅಂದ್ರೆ ಈಗ ನಮ್ಮ ಗಾಡಿದು ಖಾಲಿ ಮಾಡೋದು ಹೆಂಗೆ ಖಾಲಿ ಮಾಡ್ಬೇಕು ಅನ್ನೋದು ವಿಚಾರ ಮಾಡತ್ತೀವಿ ನಾಳೆ ಬೆಳಗ್ಗೆ. ಸೊ ಅದ್ರ ಬಗ್ಗೆನೇ ಇಲ್ಲಿ ನಿಂತೀವಿ. ನಾ ಮಂಗಳೂರಿಗೆ ಹೋಗಿಲ್ಲ. ಪನಮ್ ಇದಕ್ಕೆ ಯಾವುದು ಮಂಗಳಾದೇವಿ ದೇವಸ್ಥಾನ ಕಡೆ ನೋಡಬೇಕು, ಹೋಗೋದಾರು ಹೋಗ್ಬೇಕು ಇವಾಗ ಅಲ್ಲಿಗೆ. ಡೀಸೆಲ್ ಹಾಕ್ಸ್ತಾ ಇದ್ವಿ ಎರಡು ಸಾವಿರದ ಐದುನೂರು ರೂಪಾಯ್ದು.
ಮಾರ ಈ ಬೆಚ್ಚಗ ಮಾರ ಸಾವು ಜಾಸ್ತಿ ಈ ಅಣಿಕೆ ಜಾಸ್ತಿ ಬೆಚ್ಚ.
ಗಾಡಿ ಮಂಗಳಾದೇವಿ ಬಂದು ನಿಲ್ಸೀವಿ ಇವಾಗ. ಇವಾಗ ಇಲ್ಲಿ ನಿಲ್ಸೀವಿ. ಸರ್ಕಲ್ ಈ ಕಡೆ ಒನ್ ಟೈಮ್ ಆ ಕಡೆ ಆಗುತ್ತೆ, ಒನ್ ಟೈಮ್ ಈ ಕಡೆ ಆಗುತ್ತೆ. ಬನ್ನಿ ಇವಾಗ ಸೀದಾ ರೂಮಿಗೆ ಹೋಗೋಣ. ಫ್ರೆಶ್ ಅಪ್ ಆಗಿ ಆರಾಮ್ ಊಟ ಗೀಟ ಮಾಡ್ಕೊಂಡು ಮಲ್ಕೊಂಬಿಡೋಣ.